ಅಂದರೆ ಕಲರ್ಸಲ್ಲೇ ಅಂತಲ್ಲ ಸರ್, ಅಂದರೆ ತುಂಬ ಪ್ರೀತಿಯಲ್ಲಿ ಕೊಡ್ತಾರೆ, ಅಲ್ಲಿ ಉಳ್ಕೋತೀವಿ ನಟರಾಗಿ, ಇಲ್ಲೇ ಇರಬೇಕು ಅಲ್ಲಿ ಇರಬೇಕು ಅಂತಲ್ಲ. ಅಂದರೆ ಬೇರೆ ಚಾನಲ್ಗಳಿಂದ ಬಂದಿಲ್ಲ ಅಂತಲ್ಲ, ಡಿಮ್ಯಾಂಡ್ ಮಾಡಿಲ್ಲ ಅಂತಲ್ಲ, ಮಾಡಿದ್ದಾರೆ. ಅಂದರೆ ಬೇರೆ ಲ್ಯಾಂಗ್ವೇಜ್ಗಳಿಂದನೂ ಮಾಡಿಲ್ಲ ಅಂತಲ್ಲ. ಈಗ ಪ್ರತಿಮಾ ಈಗ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ನಿಂತ್ಕೊಂಡಾಗ ನನಗೊಂದು ಒಂದು 8ನೇ ಕ್ಲಾಸ್ ಹುಡುಗಿನೋ 9ನೇ ಕ್ಲಾಸ್ ಹುಡುಗಿನೋ ಅಂತಾರೆ. ಅದೇ ಒಂದು ಸೀರೆ ಉಟ್ಕೊಂಡಾಗ ಸೊ ಯಾರು ಒಂದು 25 ವರ್ಷ 26 ವರ್ಷದ ಹುಡುಗಿನೋ ಅಂತಲೂ ಕಾಣಿಸ್ತಾರೆ. ಮಂಡ್ಯ ಲ್ಯಾಂಗ್ವೇಜಿಗೆ ಯಾವುದೇ ಹಿಡಿತ ಇಲ್ಲ, ಏನು ಬೇಕಾದರೂ ಮಾತಾಡ್ಬೋದು, ಹೆಂಗೆ ಬೇಕಾದರೂ ಮಾತಾಡ್ಬೋದು ಅನ್ನೋ ಒಂದು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಆ್ಯಂಡ್ ಜನದ ಅಭಿಪ್ರಾಯ, ಈಗ ನಾನು ಆಚೆ ಬಂದಿದ ತಕ್ಷಣ ನಿಂಗೆ ದೊಡ್ಡ ಸಿನಿಮಾ ಸಿಗುತ್ತೆ, ದೊಡ್ಡ ಸ್ಟಾರ್ ಆಗೋಗುತ್ತೆ, ಹಂಗೆ ಹಿಂಗೆ ಅಂತ ಜನದ ಅಭಿಪ್ರಾಯ ಇದೆ. ಆ್ಯಂಡ್ ನಮ್ಮನೆ ಮುಂದೆ ಒಂದು ತಿಂಗಳಾದ್ರೂ ಯಾರು ಬರಲಿಲ್ಲ. They knows what to do. ಅಂದರೆ ಅವ್ರಿಗೆ ಏನು ಯಾವ ಪಾತ್ರ ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಹೆಂಗೆ ಕಾಣಿಸುತ್ತೆ ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಈಗ ಯಾರು ಭವ್ಯಗೌಡನ ನನ್ನ ಜೊತೆ ಪೇರ್ ಮಾಡಿ ಮಾತಾಡ್ತಾ ಇದ್ದಾರೋ ಅಲ್ಲೂ ಸ್ಕ್ರೂಟಿನಿ ಮಾಡಿ ಈ ಸೀಸನಲ್ಲಿ ಇಷ್ಟು ಜನ ಇಂತಿಂಥವ್ರು ಇದ್ರೇನೆ ಚಂದ ಅಂತ ಅಂದ್ಬಿಟ್ಟು ಅದೇ ಕಲರ್ಸ್ ಟೀಮೇ ಕೂತ್ಕೊಂಡು ಮಾಡಿದ್ವಿ.
ಭದ್ರೇಗೌಡ ಆಗಿ ತಂದೆ ಮೇಲೆ ಒಂದಷ್ಟು ಪ್ರೀತಿ ಇದೆ, ಅಭಿಮಾನ ಇದೆ, ಅವರ ಒಂದು ಗೌರವಕ್ಕೆ ಧಕ್ಕೆ ಆಗಬಾರ್ದು ಅನ್ನೋದು ಭದ್ರೇಗೌಡ ನೋಡ್ಕೊಳ್ಳುವಂಥದ್ದು.
ಹೌದು.
ಸೊ ಆ ರೀತಿಯಲ್ಲಿ ಕ್ಯಾರೆಕ್ಟರ್ ನಡೀತಾ ಇರೋದು.
ಹೌದು ಹೌದು.
ಒಂದು ಗತ್ತು, ಗಮ್ಮತ್ತು, ಗಾಂಭೀರ್ಯ ಅಂತ ಇದ್ದೇ ಇರುತ್ತೆ ಮಂಡ್ಯ ಶೈಲಿಯ ಗೌಡ ಅಂತ ಅಂದ್ರೆ.
ಹೌದು ಹೌದು.
ಓಕೆ, ಸ್ಲ್ಯಾಂಗ್ ಹೆಂಗೆ ಮಂಡ್ಯ?
ಅಂದರೆ ಫ್ರೆಂಡ್ಸ್ಗಳಿದ್ರು. ಸೊ ನನಗೆ ಮೇಜರಾಗಿ ಈ ಸೀರಿಯಲಲ್ಲಿ ನನಗೆ ಹೆಲ್ಪ್ ಆಗಿದಂಥದ್ದು ಫಸ್ಟಿಂದನೂ ಫ್ರೆಂಡ್ಸ್ ಇದ್ದರು. ಮೈಸೂರು, ಮಂಡ್ಯ, ಚನ್ನಪಟ್ಟಣ, ಮದ್ದೂರು ಇಲ್ಲೆಲ್ಲ ಫ್ರೆಂಡ್ಸ್ಗಳಿರೋದ್ರಿಂದ ಅವ್ರದ್ದು ಎವ್ರಿಡೇ ನಾನು ಕೇಳ್ತಾ ಇದ್ದೆ. ಬಟ್ ನಾನು ಮಾತಾಡ್ತಿದ್ದಿದ್ದು ಮಾತ್ರ ಬೆಂಗಳೂರು ಭಾಷೆಯಲ್ಲೇ ಥರನೇ ಇತ್ತು. ಈಗೆಲ್ಲ ಅಂದರೆ ನಾನು ಅವ್ರುಗಳೆಲ್ಲೋ ಅಂದರೆ ಎಲ್ಲೋ ಒಬ್ಬ ಫ್ರೆಂಡು ಏನೋ ಮಾತಾಡಿದ್ದೇನೆ ಅನ್ನೋದನ್ನು ಇಲ್ಲಿ ಆ ಸ್ಲ್ಯಾಂಗ್ನ ಕಾಪಿ ಮಾಡಿದ್ದಿದೆ. ಆ್ಯಂಡ್ ಅವ್ರು ಮಾತಾಡ್ತಿದ್ದು ಅಂದರೆ ರೆಗ್ಯುಲರಾಗಿ ಸೆಂಟೆನ್ಸ್ ಪಕ್ಕ ಅವ್ರದ್ದು ಯಾವಾಗಲೂ ಒಂದೊಂದಷ್ಟು ಪ್ರವರ್ಬ್ಗಳಿರುತ್ತೆ, ಅದನ್ನು ಯೂಸ್ ಮಾಡ್ಕೊತಿದ್ದೀನಿ. ಅದು ಫೋನ್ ಮಾಡಿ ಹೇಳಿದಿದೆ, ನಾನು ಇದನ್ನು ಯೂಸ್ ಮಾಡಿ ನಾನು ಮತ್ತೆ ಮಾಡ್ಕೊಂಡಿದ್ದೀನಿ ಹಂಗೆ ಹಂಗೆ ಅಂತ. ಬಟ್ ಇನ್ನೂ ನಿಂಗೆ ಬಂದಿಲ್ಲ, ಇನ್ನೊಂದು 60% ಕಲ್ತಿದ್ಯಾ, ಇನ್ನೊಂದು 40% ಬರಬೇಕು ಅನ್ನೋದು ಕಮೆಂಟ್ಸ್ಗಳನ್ನ ಕೇಳಿಸ್ಕೊಂಡಿದ್ದೀನಿ. And I mean a way ಅಂದರೆ ಭದ್ರೇಗೌಡ ಆಗಿ ಪರಿಪೂರ್ಣವಾಗಿ ಬದಲಾಗೋದಕ್ಕೆ ಇನ್ನೂ ತುಂಬ ದಾರಿ ದೂರ ಇದೆ.
ಆಗ್ತೀರಾ, ಆದಷ್ಟು ಬೇಗ ಆಗ್ತೀರಾ.
ಆಗಬೇಕು ಅಂದರೆ ಆದಾಗ ಒಂದು ಪರಿಪೂರ್ಣತೆ ಬರುತ್ತೆ.
ಭದ್ರೇಗೌಡ
ಭದ್ರೇಗೌಡ ಅನ್ನೋ ಥರ ಕಾಣಿಸುತ್ತೆ.
ಎಸ್. ಅಂಡ್ ಇದೊಂದು ಕಮೆಂಟ್ ನ ಕೇಳಲೇಬೇಕು ನಾನು. ಈ ಸೀರಿಯಲ್ ಸ್ಟಾರ್ಟ್ ಆದಾಗ ನಿಮ್ಗೆ ಹೀರೋಯಿನ್ ಆಗಿ ಭವ್ಯಗೌಡ ಅವರೇ ಬರ್ತಾರೆ ಅಂತ ಸಿಕ್ಕಾಪಟ್ಟೆ ಕಮೆಂಟ್ ಬಂತು, ಎಕ್ಸ್ಪೆಕ್ಟೇಷನ್ ಕೂಡ ಹಂಗೆ ಇತ್ತು. ಆಫ್ಟರ್ ರಿವೀಲ್ ಆದಾಗ್ಲೂ ಹೀರೋಯಿನ್ ಸ್ವಲ್ಪ ಚೇಂಜ್ ಮಾಡಿ ಅವ್ರನ್ನ ಹಾಕೊಳ್ಳಿ, ಇಬ್ರು ಪೇರ್ ನೋಡಕ್ ಇಷ್ಟಪಡ್ತೀವಿ ನಾವು ಅಂತ ಸಿಕ್ಕಾಪಟ್ಟೆ ಜನಗಳು ಕಮೆಂಟ್ ಮಾಡಿದ್ರು. ಅದಕ್ಕೆ ನಿಮ್ಮ ಉತ್ತರ?
ಸರ್, ಈಗ ಯಾರು ಭವ್ಯಗೌಡನ ನನ್ನ ಜೊತೆಗೆ ಪೇರ್ ಮಾಡಿ ಮಾತಾಡ್ತಾ ಇದ್ದಾರೋ ಅಲ್ಲೂ ಸ್ಕ್ರೂಟಿನಿ ಮಾಡಿ ಈ ಸೀಸನಲ್ಲಿ ಇಷ್ಟು ಜನ ಇಂತಿಂಥವ್ರು ಇದ್ರೇ ಚಂದ ಅಂತಂದ್ಬಿಟ್ಟು ಅದೇ ಕಲರ್ಸ್ ಟೀಮೇ ಕೂತ್ಕೊಂಡು ಮಾಡಿದ್ದು. ಆ್ಯಂಡ್ ಇವತ್ತೂ ನನ್ನ ಸೀರಿಯಲಲ್ಲಿ ಇಂಥವ್ರು ಮಾಡಿದ್ರೇ ಚೆನ್ನಾಗಿರುತ್ತೆ, ನಾನು ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ಸ್ಕ್ರೂಟಿನಿ ಮಾಡಿ ಹಾಕಿರೋಂಥವ್ರು Colors channel. They knows what to do. ಅಂದರೆ ಅವ್ರಿಗೇನು ಯಾವ ಪಾತ್ರ ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಹೆಂಗೆ ಕಾಣಿಸುತ್ತೆ ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. Because they been ಅಂದರೆ ಎಲ್ಲ ಚಾನಲ್ಗಳನ್ನು ಅಷ್ಟು ವರ್ಕ್ ಮಾಡ್ದಲೇ ಮಾಡೋಕ್ಕಾಗಲ್ಲ. ಆ್ಯಂಡ್ ಜನದ ಅಭಿಪ್ರಾಯ, ಈಗ ನಾನು ಆಚೆ ಬಂದಿದ್ದ ತಕ್ಷಣ ನಿಂಗೆ ದೊಡ್ಡ ಸಿನಿಮಾ ಸಿಗುತ್ತೆ, ದೊಡ್ಡ ಸ್ಟಾರ್ ಆಗಿ ಹೋಗ್ತೀಯ, ಹಂಗೆ ಹಿಂಗೆ ಅಂತ ಜನದ ಅಭಿಪ್ರಾಯ ಇತ್ತು. ಆ್ಯಂಡ್ ನಮ್ಮನೆ ಮುಂದೆ ಒಂದು ತಿಂಗಳಾದ್ರೂ ಯಾರು ಬರಲಿಲ್ಲ.
ಜನದ ಅಭಿಪ್ರಾಯ ನೆಚ್ಕೊಂಡಿದ್ರೆ ಹಂಗಾರೆ ನಮ್ಮ ಮನೆ ಮುಂದೆ ಒಂದು 50 ಜನ ಪ್ರೊಡ್ಯೂಸರ್ಸ್ ಇರಬೇಕಾಗಿತ್ತಲ್ವ. ಸೊ ಅಭಿಪ್ರಾಯ ಬೇರೆ, ವರ್ಕ್ ಆಗೋಂಥ ವಿಷಯಗಳು ಬೇರೆ. ಈಗ ಪ್ರತಿಮಾ ಈಗ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ನಿಂತ್ಕೊಂಡಾಗ ನನಗೊಂದು ಒಂದು 8ನೇ ಕ್ಲಾಸ್ ಹುಡುಗಿನೋ 9ನೇ ಕ್ಲಾಸ್ ಹುಡುಗಿನೋ ಅಂತಾರೆ. ಅದೇ ಒಂದು ಸೀರೆ ಉಟ್ಕೊಂಡಾಗ ಸೊ ಯಾರು ಇದು ಒಂದು 25 ವರ್ಷ 26 ವರ್ಷದ ಹುಡುಗಿನೋ ಅಂತಲೂ ಕಾಣಿಸ್ತಾರೆ. ಸೊ ಈ ಥರ ಪಾತ್ರ ಯಾರಿಗೆ ಸೂಟ್ ಆಗುತ್ತೆ ಅನ್ನೋದನ್ನು ಅವ್ರು ಕ್ಯಾಲ್ಕುಲೇಟ್ ಮಾಡಿರ್ತಾರೆ. 140 ದಿವಸ ಮನೇಲಿ ಇಟ್ಕೊಂಡವ್ರಿಗೆ ಈ ಪಾತ್ರ ಅವ್ರಿಗೆ ಸೂಟ್ ಆಗುತ್ತೆ ಅನ್ನೋದಾಗಿದ್ದರೆ ಇನ್ನೊಂದು ಕ್ಯಾರೆಕ್ಟರ್ ತಂದಿಡೋ ಅಂತ ಅವಶ್ಯಕತೆ ಇರಲಿಲ್ಲ ಅಲ್ವಾ. ಸೊ it's not ಅಭಿಪ್ರಾಯ, ಕತೆಗೆ ಏನು ಬೇಕು, ಪಾತ್ರಕ್ಕೆ ಏನು ಬೇಕು, ಚಾನಲ್ಕಿನ್ನ ಚೆನ್ನಾಗಿ ಜನಕ್ಕೆ ಗೊತ್ತಿರಲ್ಲ ಅಂತ ಅನ್ಕೊಂತೀನಿ. So they did it.
Yes, correct. ಈ ಪ್ರಶ್ನೆಗೆ ನಿಮ್ಮ ಮೂಲಕನೇ ಒಂದು ಉತ್ತರ ಹೋಗ್ಬೇಕಾಗಿತ್ತು, ಕರೆಕ್ಟಾಗಿ ಉತ್ತರ ಬಂದಿದೆ. ಸೊ ಇನ್ನು ಯಾರು ಏನೇನು ಕಮೆಂಟ್ ಮಾಡ್ತಿರೋ ಇದು ನೋಡ್ಕೊಂಡು ಕಮೆಂಟ್ ಮಾಡ್ಬೇಕಷ್ಟೇ. ಎಸ್, ಈಗ ಭದ್ರನಾಗಿ, ಮುದ್ದು ಸೊಸೆಯ ಗಂಡನಾಗಿ ಇವಾಗ ಆ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಅಂತೂ ನಿಮ್ಮಿಂದ ಇದ್ದೇ ಇರುತ್ತೆ. ಜನಗಳ ಫ್ಯಾನ್ ಬೇಸು ಕೂಡ ನಿಮಗೆ ಜಾಸ್ತಿ ಆಗಿರೋದ್ರಿಂದ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇದೆ. ಓಕೆ, Trivikram ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಒಂದು ಸೀರಿಯಲ್ಗಳ ಮೂಲಕ?
ಅಂದರೆ ನನಗೆ ಸಾಮ್ರಾಟ್ ಆಗಿ ಏನು ಒಂದಷ್ಟು ಲಿಮಿಟೇಷನ್ಸ್ಗಳಿತ್ತು. ಅಂದರೆ ಈಗ ಒಂದು ಪಾತ್ರ ಅಂತ ಬಂದಾಗ, ಈಗ ನಾನು ಯಾವುದೇ ಸಿನಿಮಾದಲ್ಲಿ ಪಾತ್ರ ಆಗಿದ್ರು, ಈಗ ಬ್ಯಾಡ್ ಮ್ಯಾನರ್ಸಲ್ಲಿ ಫೀನಿಕ್ಸ್ ಅಂತ ಮಾಡಿದ್ದೆ, ಒಂದು ಬೌಂಡ್ರಿ ಇರುತ್ತೆ, ಈ ಕ್ಯಾರೆಕ್ಟರ್ ಹಿಂಗೆ ಈ ಆರ್ಕಲ್ಲೇ ಆ್ಯಕ್ಟ್ ಮಾಡಬೇಕಂತ. ಈ ಪಾತ್ರಕ್ಕೆ ಹಂಗಿಲ್ಲ. ಆ್ಯಂಡ್ ಯೂಶ್ವಲಿ ಒಂದು ಗೌಡನ ಮನೇಲಿ, ಅಂದರೆ ತುಂಬ ಗೌಡಂತಿಕೆ ಮನೇಲಿ, ತುಂಬ ರಿಚ್ ಫ್ಯಾಮಿಲಿಲಿ ಒಂದು ಹುಡುಗ ಹುಟ್ಟೋದ್ರೆ, ಒಂದು ತಂದೆಗೆ ತಕ್ಕ ನಮ್ಮ ಮಗನಾಗಿ ಹುಟ್ಟೋದ್ರೆ, ಅವಿದ್ಯಾವಂತನಾಗಿದ್ದರೆ, ತುಂಬ ಮುಗ್ಧನಾಗಿದ್ದರೆ ಏನೇನೆಲ್ಲ ಮಾಡ್ಬೋದು ಅಷ್ಟು ಲಿಬರ್ಟಿ ಇದೆ ನನಗೆ. ಆ್ಯಂಡ್ ಮಂಡ್ಯ ಲ್ಯಾಂಗ್ವೇಜಿಗೆ ಯಾವುದೇ ಹಿಡಿತಾ ಇಲ್ಲ, ಏನು ಬೇಕಾದರೂ ಮಾತಾಡ್ಬೋದು, ಹೆಂಗೆ ಬೇಕಾದರೂ ಮಾತಾಡ್ಬೋದು ಅನ್ನೋ ಒಂದು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ನನಗೆ. ಒಂದು ಫ್ರೆಂಡ್ ಜೊತೆಗೆ ತುಂಬ ಜಾವಿಯಲ್ಲಾಗಿರ್ತೀನಿ, ಕಟ್ ಮಾಡಿದ್ರೆ ಅವನ ಜೊತೆಗೆ ತುಂಬ ಅಳ್ತೀನಿ, ಇನ್ನೊಂದು ಸತಿ ಬಂದರೆ ತುಂಬ ಅಂದರೆ ತುಂಬ ಪ್ರೀತಿಯಿಂದ ಅವನ ಹತ್ರ ಮಾತಾಡಿದ್ದಿದೆ. ಇದೇ ರೀತಿ ಎಲ್ಲ ಪಾತ್ರಗಳ ಜೊತೆಗೂ ಆಟಾಡೋ ಅಂತ ಪಾತ್ರ ಭದ್ರನ್ ಕ್ಯಾರೆಕ್ಟ್ರು. ಸೊ ನನಗೆ ಭದ್ರನ್ ಕ್ಯಾರೆಕ್ಟರ್ ಏನಕ್ಕೆ ಅಂದರೆ ನೋ ಲಿಮಿಟೇಷನ್ಸ್. ಸೊ ಈಗ ನಮ್ಮ ಪಾತ್ರಗಳು ಅಂದರೆ ಇವು ಜನಜೀವನದಲ್ಲಿ ಅಂದರೆ ನಮಗೂ ಕೂಡ ಹೊರಗಡೆ ಏನೇನಾಗುತ್ತೆ, ನೋವಾದಾಗ ನೋವು ಎಕ್ಸ್ಪ್ರೆಸ್ ಮಾಡ್ತೀವಿ, ಆ್ಯಂಡ್ ಯಾರ ಜೊತೆಗೆ ಎಕ್ಸ್ಪ್ರೆಸ್ ಮಾಡ್ತೀವಿ ಅನ್ನೋದಿದೆಯಲ್ಲ, ಈಗ ತಾಯಿ ಜೊತೆಗೋ ಫ್ರೆಂಡ್ ಜೊತೆಗೋ, ಈ ಪಾತ್ರಕ್ಕೆ ಅಷ್ಟು ಲಿಬರ್ಟಿ ಇದೆ, ಅಷ್ಟು ಸ್ವಾತಂತ್ರ್ಯ ಇದೆ. ಸ್ವತಂತ್ರವಾಗಿ ಭದ್ರನ ನೋಡಿದಾಗ ಅವ್ರಿಗೆಲ್ಲೋ ನಮ್ಮನೆ ಪಕ್ಕದವನ ಇಲ್ಲ ಇಲ್ಲಿ ಅವನ, ಸೊ ನಾನೇ ಎಲ್ಲೋ ಕಾಣಿಸ್ತಾ ಇದ್ದೀನೋ ಅನ್ನೋ ಅಷ್ಟು ಒಂದು ಅಭಿಪ್ರಾಯ ಅಂತೂ ಕೊಟ್ಟೆ ಕೊಡುತ್ತೆ. ಯಾವುದೋ ಒಂದು ಗತ್ತು ಗಾಂಭೀರ್ಯ ಇಲ್ದಿದ್ದ ಗಾಂಚಲಿ ಎಲ್ಲ ತೋರಿಸುವಂಥ ಕ್ಯಾರೆಕ್ಟರ್ ಅಲ್ಲ ಇದು. ಸೊ ಕೋಪ ಬಂದಾಗ ಕೋಪ ತೋರಿಸುತ್ತೆ, because ಅದು ಗೌಡನ ಮನೆ ಮಗು ಅಂತ. ಒಂದು ಅಳು ಬಂದಾಗ ಅಳುತ್ತೆ, ಇದು ನಾನು ಒಬ್ಬ ಹ್ಯೂಮನ್ ಬೀಯಿಂಗ್ ಅಂತ. ಸೊ ಇಷ್ಟು ಲಿಬರ್ಟಿ ಕೊಟ್ಟಿದೆ. ಆ್ಯಂಡ್ ಅವರೆಲ್ಲರಿಗೂ ತುಂಬ ಇಷ್ಟ ಆಗೋಂಥ ಪಾತ್ರ. ಏನೇ ಎಕ್ಸ್ಟ್ರಾಸ್ಗಳಿಲ್ದೇ ಅವನ ಅಭಿಪ್ರಾಯಗಳನ್ನ ತುಂಬ ಸ್ವಂತಿಕೆಯಿಂದ ಏನೋ ಎಕ್ಸ್ಪ್ರೆಸ್ ಮಾಡ್ತಾನೆ ಅನ್ನೋದಿದೆ, ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ.
ಸೊ ಕಲರ್ಸ್ ಇಂದ ಜರ್ನಿ ಶುರು ಆಯಿತು. ಸೊ ಕಲರ್ಸ್ ಅಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀರಾ. ಸೊ ಕಲರ್ಸ್ ಅಲ್ಲೇ ಒಂದು ಒಳ್ಳೊಳ್ಳೆ ಪೋಸ್ಟ್ ಸಿಕ್ಕಿದೆ ನಿಮ್ಗೆ, ಒಳ್ಳೊಳ್ಳೆ ಸ್ಥಾನಗಳು ಸಿಕ್ಕಿದೆ.
ಸರ್? ಅಂದರೆ ಕಲ್ಲರ್ಸಲ್ಲೇ ಅಂತಲ್ಲ ಸರ್, ಅಂದರೆ ತುಂಬ ಪ್ರೀತಿ ಎಲ್ಲಿ ಕೊಡ್ತಾರೋ ಅಲ್ಲಿ ಉಳ್ಕೋತೀವಿ ನಟರಾಗಿ. ಇಲ್ಲೇ ಇರಬೇಕು ಅಲ್ಲೇ ಇರಬೇಕು ಅಂತಲ್ಲ. ಅಂದರೆ ಬೇರೆ ಚಾನಲ್ಗಳಿಲ್ಲ ಬಂದಿಲ್ಲ ಅಂತಲ್ಲ, ಡಿಮ್ಯಾಂಡ್ ಮಾಡಿಲ್ಲ ಅಂತಲ್ಲ, ಮಾಡಿದ್ದಾರೆ. ಅಂದರೆ ಬೇರೆ ಲ್ಯಾಂಗ್ವೇಜ್ಗಳಿಂದನೂ ಮಾಡಿಲ್ಲ ಅಂತಲ್ಲ. ಸೊ ಬೇರೆ ಲ್ಯಾಂಗ್ವೇಜ್ಗಳಿಗೆ ಏನಕ್ಕೆ ಹೋಗೋಕೆ ಹೋಗಿಲ್ಲ ಅಂತಂದರೆ ಇಲ್ಲಿರೋರನ್ನ ಬಿಟ್ಟು ಅಲ್ಲಿ ಹೋಗಿ ಏನು ಮಾಡೋದು? ಏನು 5,000 ಎಕ್ಸ್ಟ್ರಾ ಕೊಟ್ಬಿಟ್ಟು 12 ದಿನ ಅದೇ ಕಷ್ಟ ದುಡ್ಕೊಂಡು ಏನಕ್ಕೆ ತಲೆ ಕೆಡ್ಸ್ಕೋಬೇಕು? ಅಲ್ಲಿದ್ದು ಅಲ್ಲೇ ಇರುತ್ತೆ. ಸೊ ಅಲ್ಲಿ ಹೋಗಿ ದುಡಿಯೋವಂಥದ್ದು ಏನಿಲ್ಲ. ನಾನು ಮಾಡಿದ್ರೆ ಸಿನಿಮಾಗಳಲ್ಲಿ ಮಾಡೋಣ, ಸೀರಿಯಲ್ ಅಂತ ಮಾಡಿದ್ರೆ ಇಲ್ಲೇ ಮಾಡೋಣ. Because already ಪ್ರೀತಿ ಕೊಟ್ಟಿದ್ದಾರೆ. ಅಂದರೆ ನನಗೆ ಆ್ಯಕ್ಟಿಂಗ್ ಬರಲ್ಲ ಅಂತಂದಿದ್ದ ದಿನಗಳಲ್ಲೇ ಇವನೇನೋ ಚೆನ್ನಾಗಿ ಕಾಣಿಸ್ತಾನೆ, ನೋಡೋಣ ನೋಡೋಣ ಅಂತ ಟ್ರೈ ಮಾಡಿ ಒಂದಷ್ಟು ಆ್ಯಕ್ಟಿಂಗ್ ಕಲಿಯೋರ್ಗು ಬಿಟ್ಕೊಂಡು ಒಂದಷ್ಟು ಆ್ಯಕ್ಟಿಂಗ್ ಕಲ್ತಿದ್ದು ಇದೆ ನನ್ನ ಪದ್ಮಾವತಿ ಸೀರಿಯಲಲ್ಲಿ. ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಆ್ಯಂಡ್ ಚಾನಲ್ಲು ಕೂಡ ತುಂಬ ಸಪೋರ್ಟಿವ್ ಆಗಿದೆ. ನಿಮಗೆ ಮಾಡೋಕ್ಕಾಗಲ್ಲ ಅಂದಿದ್ದ ದಿನಗಳಲ್ಲೂ ಮಾಡಿ ಅಂತ ಪ್ರೋತ್ಸಾಹ ಮಾಡಿದ ದಿನಗಳಿದೆ. ಆ್ಯಂಡ್ ನನಗೇನೂ ಇಲ್ಲ ಅಂದಿದ್ದ ದಿನಗಳಲ್ಲೂ ಬನ್ನಿ ನಾವೇನೋ ಇದ್ದೀವಿ ಅಂತ ಕರೆದು ಆಪರ್ಚುನಿಟಿ ಕೊಟ್ಟಿದ್ದ ದಿನಗಳಿದೆ. ಸೊ ಇವತ್ತಿನ ದಿನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೂ ಏನು ತಪ್ಪಾಗಲ್ಲ. So they are like true genuine ಆಗಿ ನೀವು ಅವ್ರ ಜೊತೆಗಿದ್ದೀರಾ ಅಂತಂದಾಗ ಅವ್ರು ನಿಮ್ಮನ್ನು ಅಷ್ಟೇ ಪ್ರೀತಿಸ್ತಾರೆ ಆ್ಯಂಡ್ ಅಷ್ಟೇ ಚೆನ್ನಾಗಿ ಬೆಳೆಸ್ತಾರೆ. ಒಬ್ಬ ಹೀರೋ ಆಗೋದಕ್ಕೆ ಒಂದು ಚಾನಲ್ ತುಂಬ ಅವಶ್ಯಕತೆ ಆಗುತ್ತೆ. Because ಸಿನಿಮಾಗಳಂತಲೇ ಅಲ್ಲ, ಒಬ್ಬ ನಟನಾಗಿ ನಿಂತ್ಕೋಬೇಕು ಅನ್ನೋದಕ್ಕೂ ಚಾನಲ್ ತುಂಬ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಂಗೆ Colors channel.
Yes, super. ಇನ್ನೇನು ಸೋಮವಾರಕ್ಕೆ ಬರ್ತಾ ಇದ್ರೆ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡೋಕ್ಕೆ ಭದ್ರೇಗೌಡನಾಗಿ.
ಹೌದು.
ಸೊ ನಮ್ಮ ಆಡಿಯನ್ಸ್ಗಳಿಗೆ ಹೇಳೋದಾದ್ರೆ?
ಸೊ ಇಷ್ಟು ದಿನ ನನ್ನನ್ನು ನಾನಾಗಿ ಒಂದು ಬಿಗ್ ಬಾಸಲ್ಲಿ ತುಂಬ ಇಷ್ಟಪಟ್ಟಿದ್ದೀರ. ಸೊ ಇದು ಭದ್ರೇಗೌಡನಾಗಿ ಬರ್ತಾ ಇರೋದು ಒಂದು ಹಳ್ಳಿ ಸಿರಿವಂತಿಕೆ ಇರುವಂಥ ಒಂದು ಸೀರಿಯಲ್ಲು. ಸೊ ಒಂದು ಮುಗ್ಧತೆಯಿಂದ ಕೂಡಿದಂಥ ಕ್ಯಾರೆಕ್ಟರ್ ಇದು. ಸೊ ನಮ್ಮ ಮನೆಯಲ್ಲಿ ಅಂದರೆ ಏನೇನು ತಾರಾ ಬಳಗ ಅಂತ ಏನೇನು ಬರುತ್ತೆ, ಸೊ ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾಯಿದ್ದಾರೆ ಆ್ಯಂಡ್ ಕಲಿತು ಪರ್ಫಾರ್ಮ್ ಮಾಡ್ತಿರೋ ಎಲ್ಲರೂ. ಆ್ಯಂಡ್ ಈ ಲ್ಯಾಂಗ್ವೇಜ್ ಎಲ್ಲರಿಗೂ ಹೊಸದೇ ಆ್ಯಂಡ್ ಕೆಲವರಿಗೆ ಬಿಟ್ಟು. ಸೊ ಇದೊಂದು ಹಳ್ಳಿ ಸಿರಿವಂತಿಕೆ ಇರೋವಂಥ ಸೀರಿಯಲ್ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನೋಡಿ, ಆರೈಸಿ, ಪ್ರೀತಿಸಿ ಅಂತ ಕೇಳ್ಕೊಂತೀನಿ.
Yes, thank you, thank you so much filmibeatಗೆ ಎಷ್ಟೊತ್ತು ಟೈಮ್ ಕೊಟ್ಟು ಮಾತಾಡೋದಕ್ಕೆ. Trivikram ಗೆ ಆಲ್ the best, ಭದ್ರೇಗೌಡಾಗಿ all the best.
Thank you so much brother, thank you so much.
Thank you, thank you.
Yeah.